ಗೈಸ್, ನಾನಿವತ್ತು ಕಾಲೇಜಿಂದ ಬೆಂಗಳೂರಿಗೆ ಬರ್ತಾ ಇದೀವಿ. ಒಂದು Industrial visit ಇತ್ತು, ಇದಕ್ಕೋಸ್ಕರನೇ. ಮತ್ತೆ IIMs ಕೂಡ ಇದೆ. ಇವತ್ತು ಬಸ್ಸಲ್ಲಿ ಹೋಗ್ತಾ ಇದೀವಿ ಬೆಂಗಳೂರಿಗೆ. ಆನ್ the way ಇವಾಗ ಟೈಮ್ ಬಂದು ಆಲ್ಮೋಸ್ಟ್ 7:30 ಆಗಿದೆ. 7:30ಗೆ ಮಾರ್ನಿಂಗ್ ಜೋಶ್ ಎಷ್ಟಿದೆ ಗೊತ್ತಾ ನಮ್ಮ ಬಾಯ್ಸ್ ಗರ್ಲ್ಸ್ದು? ತೋರಿಸ್ತೀನಿ ಬನ್ನಿ.
ಒಂಚೂರು ಜಾಗ ಇಲ್ಲ. ಇಲ್ಲಿ ಜಾಗ ಇದೆಯಾ ಅಂತ ಕೇಳ್ಕೊಂಡ್ ಬಂದ್ರೆ ನಮ್ ಬಸ್ಗೆ ಅಷ್ಟೊಂದು ಇದಿದೆ.
ಈ ತರ ಟೂರ್ ಗೈಡ್ ಎಷ್ಟು ಬುಕ್ ಮಾಡಿದ್ಯಾ?
ಕೇಳು, ಯಾರು ಕೇಳು, ಒಂಚೂರು ಜಾಗ ಇಲ್ಲ.
ಏನೋ ಟೂರ್ ಗೈಡ್ಗೆ ಎಷ್ಟು ಕೊಟ್ಟಿ?
ಟೂರ್ ಗೈಡು ಯಾವ್ದೋ ಟೂರ್ ಗೈಡ್ ಎಲ್ಲ ಎಲ್ಲ ನಂದೇ ಎರಡು ಬಸ್. ನಾನೇ ತಿಂಡಿಯಲ್ಲಿ ಉಡುಪಿ ವೈಭವ ಹೋಟ್ಲು.
ತಿಂಡಿ?
ನೋಡಿ ಗಾಯ್ಸ್, ಉಡುಪಿ ವೈಭವಕ್ಕೆ ಫುಲ್ ವೈಭವ ವ್ಯಾಪಾರ. ನಮ್ಮ ಸೇಪೆಂಟ್ ಫುಲ್ ತುಂಬಿಡಿದೆ ನೋಡಿ. ನಮ್ಮ ಸರ್ಗಳು ಹೆಂಗೆ ಲೇಪಾಯಿಸ್ತವ್ರೆ.
ಗೈಸ್, ಇವಾಗ ಇಂಡಸ್ಟ್ರಿ ವಿಸಿಟ್ಗೆ ಬಂದ್ವಿ. ಇದು ಯಾವ ಊರಿ ಹರ್ಷಿತ್?
ಬೆಂಗಳೂರು.
ಕುಂಬ್ಳಗೂಡ್ ಅಂತ ಇದು ಬೆಂಗಳೂರಲ್ಲಿ. ಬನ್ನಿ ಒಳಗಡೆ ಹೋಗೋಣ. ಆ್ಯಕ್ಚುಲಿ ಒಳಗಡೆ ಎಲ್ಲೂ ಇಂಡಸ್ಟ್ರಿಗಳಲ್ಲಿ ಸೊ ಫ್ಯಾಕ್ಟ್ರಿಗಳಲ್ಲಿ ವಿಡಿಯೋ ಮಾಡೋದಕ್ಕೆ ಬಿಡೋದಿಲ್ಲ. Will try my level best. So ನೋಡೋಣ ಮುಂದೆ ಏನಾಗುತ್ತೆ ಅಂತ. ಇವಾಗ ತಾನೇ Industrial visit ಮುಗಿಸ್ಕೊಂಡು ಬಂದ್ವಿ. ಏನೇನೋ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು ಬಂದರೆ ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್, ರಟ್ ಮ್ಯಾನುಫ್ಯಾಕ್ಚರಿಂಗ್ನ ನಮ್ಗೆ ತೋರಿಸ್ತವ್ರೆ. ಪ್ರೆಸ್ಸಿಂಗ್ ಆಗುತ್ತೆ, ಏನೋ ಕಂಪ್ರೆಸ್ ಆಗೋದು, ಬಾಕ್ಸ್ ಮಾಡೋದು, ಸೈಜ್ ಡಿಫ್ರೆನ್ಸು ಇಲ್ಲ.
ಏನಿಲ್ಲ ಏನಿಲ್ಲ, ಚೆನ್ನಾಗೇ ಇತ್ತು. ಇವನ್ಗೆ ಇಷ್ಟ ಆಗಿಲ್ಲ, ಅದಕ್ಕೆ ತಿಂತವನೆ.
ಚೆನ್ನಾಗಿತ್ತು, ಬಟ್ ಎಕ್ಸ್ಪೆಕ್ಟೇಷನ್ಸ್ ಮ್ಯಾಚ್ ಆಗಲಿಲ್ಲ ಅಂತಷ್ಟೇ. ಲೈಕ್ ಈಗ ಫೈನಲ್ ಇಯರ್ ಸ್ಟೂಡೆಂಟ್ಸ್ ಆಗಿ ನಮಗೆ ಇದು ಒಂಥರ ಅತಿ ದೊಡ್ಡ ಇಂಡಸ್ಟ್ರಿ ಕರ್ಕೊಂಡು ಹೋಗ್ತಾರೆ, ದೊಡ್ಡ ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟು.
ಏನ್ ಎಕ್ಸ್ಪೆಕ್ಟ್ ಮಾಡಿದ್ರಿ ದೀಕ್ಷಿತ್ ನೀವು? ದೀಕ್ಷಿತ್, ನೀವ್ ಏನ್ ಎಕ್ಸ್ಪೆಕ್ಟ್ ಮಾಡಿದ್ರಿ? ದೊಡ್ಡ ಕರ್ಕೊಂಡು ಹೋಗ್ತಾ ಇದ್ರಲ್ಲ, ಅದನ್ನು ಹೇಳಿ.
ಇವಾಗ ನೆಕ್ಸ್ಟ್ ಇವಾಗ ನಾವು IIMಸ್ಗೆ ಹೋಗ್ತಿದ್ದೀವಿ. IIMಸ್ಗೆ ಹೋಗೋಕ್ಕೂ ಮುಂಚೆ ಊಟಕ್ಕೆ ಹೋಗ್ತಾ ಇದೀವಿ. ಫಸ್ಟ್ ಊಟ ಇಂಪಾರ್ಟೆಂಟು.
ಎರಡು ಫೋಟೋ ತಗೊಂಬಂದಿದೀವಿ, ನೋಡ್ಕೊಳ್ಳಿ.
ಫೋಟೋ ತಗೋ ಬಂದಿದೀವಿ. ಲೀಕ್ಸ್ ಇದು, ಲೀಕ್ಸ್ ಅಂದ್ರೆ ಅದ್ರ ರೋಲ್ ಎಲ್ಲ ಹೆಂಗ್ ಇಟ್ಟಿರ್ತಾರೆ ಅಂತ ನಾನು ಇಲ್ಲಿ ಮೇಲೆ ಫೋಟೋಸ್ ಹಾಕ್ತಾ ಇರ್ತೀನಿ ನೋಡಿ. ಈ ತರ ಇತ್ತು. ಇಲ್ಲಿ ನೋಡಿ ಗಣಪತಿ ಎಲ್ಲ ಇದೆ, ದೊಡ್ಡ ಸ್ಟ್ಯಾಚು. ಇವಾಗ ತಾನೇ ಊಟಕ್ಕೆ ಬಸ್ಸು ಸ್ಟಾಪ್ ಆಯಿತು. ಇವಾಗ ಉಡುಪಿ ಗಾಡಿನಾಗ ಬಂದಿದ್ದೀವಿ. ಇದು ಬರೀ ವೆಜ್ ಫ್ಯಾಮಿಲಿ ರೆಸ್ಟೋರೆಂಟ್ ಅಂತೆ. ಸೊ ನೋಡೋಣ ಬನ್ನಿ, ಎಲ್ಲ ಒಳಗೋಗ್ತಾ ಇದೀವಿ. ಇವಾಗ ಊಟ ರೆಡಿ ಇದೆ. ಫುಲ್ ಊಟ ಮಾಡ್ಕೊಂಡು ರೆಡಿ ಆಗ್ಬಿಟ್ಟು ಎನರ್ಜಿ ತಗೊಂಡು ಇವಾಗ ತಾನೇ ಊಟ ಮುಗಿಸ್ಕೊಂಡು ವಾಪಸ್ ಬಸ್ ಹತ್ರ ಹೋಗ್ತಾ ಇದೀವಿ. ಇವಾಗ IIMs ಹತ್ರ ಹೋಗ್ಬೇಕು. ಬೆಂಗಳೂರಿಗೆ ಅಂಡ್ ಕರ್ನಾಟಕಕ್ಕೆ ಇರೋದು ಒಂದೇ IIMs. So ಬನ್ನಿ ಅಲ್ಲಿ ಹೋಗೋಣ. ನೋಡಿ ಗೈಸ್, ಇಲ್ಲಿ ಫೋಟೋ ಒಂದು ಫೋಟೋನೇ ಎಷ್ಟು ಅಂತ ನೋಡ್ತಾವ್ರೆ ಆಗ್ಲಿಂದ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತೋರಿಸಿ ನೋಡಿ ಬ್ರೋ.
ತುಂಬಾ ಚೆನ್ನಾಗಿ ಬಂದಿದೆ ಫೋಟೋ.
ಇಲ್ಲಿ ಇವಾಗ ಜಸ್ಟ್ ತಾನೇ IIMs ಒಳಗಡೆ ಎಂಟ್ರಿ ಆಯಿತು. ಬೆಂಗಳೂರಿಗೆ ಆಲ್ ಓವರ್ ಕರ್ನಾಟಕ ಒಂದೇ ಇರೋದು. ಸೊ ನೋಡಿ,
And I am finally the dream campus.
After 2 years Gautam ಇರ್ತಾ ನಾನಿರಲ್ಲ.
After 2 years. Don't know, bro. Not we'll see if fate gives a chance. We'll see.
ಇದೆ ಇದೆ ನಿಮ್ಗಿದೆ ಬಿಡಿ, ನಿಮ್ಗೆ ಕಲೆ ಇದೆ. ಗೈಸ್ ಇಲ್ಲಿ ನೋಡಿ ಗೈಸ್, ಇಲ್ಲಿ ದೊಡ್ಡ ಲೈಬ್ರರಿ ಇದೆ ಗೈಸ್. ಆಲ್ಮೋಸ್ಟ್ ಒಂಥರ ಪಾರ್ಲಿಮೆಂಟಲ್ಲಿ ನೋಡ್ಬೋದು, ಮೀಟಿಂಗ್ ಹಾಲ್ಸ್ ಥರ ಇದೇ ಥರ ಇರುತ್ತೆ. ಇಲ್ಲಿ ಇಲ್ಲಿ ನೋಡಿ ಇವಳು ಬರೀ ಹೌದೌದೌದು. ನೋಡಿ ಪ್ರತಿಯೊಂದರಲ್ಲಿ ಈ ಥರ ನೇಮ್ ಬ್ಯಾಡ್ಜಸ್ ಇರುತ್ತೆ, ಇದಕ್ಕೆ ಅವ್ರು ನೇಮ್ ಹಾಕ್ತಿರ್ತಾರೆ. ಇಲ್ಲಿ ನೋಡಿ ಎನ್ವಿರಾನ್ಮೆಂಟ್ ಎಲ್ಲ ಹೆಂಗಿದೆ. ಐ ಅಂತದ್ದು ಏನಾಯ್ತು ಏನಾಯ್ತು ಮೇಡಮ್?
ಕುಂಟೆ ಬಿಲೆ ಹಿಡ್ಕೊಂಡು ಬಿದ್ದೋದ್ಲು, ಅದಕ್ಕೆ ಚಪ್ಪಲಿ ಹಿಡ್ಕೊಂಡು ಬರ್ತಾಳೆ.
ಹೀಲ್ಸ್ ಶೋಕಿ ಮಾಡೋಣ ಅಂತ ಹೀಲ್ಸ್ ಹಾಕೋ ಬಂದೆ, ಕಾಲು ನೋವು ಶುರು ಆಯಿತು. ಏನು ಮಾಡೋಣ ಗೊತ್ತ?
ಹಾಂ, ಕುಳ್ರದೇ ತೋರ್ಸ್ಕೋಬೇಕು, ಡುಮ್ಮಕ್ಕಿರೋರು ಡುಮ್ಮಕ್ಕೆ ಕಾಣಿಸ್ಕೋಬೇಕು. ಹಂಗಿದ್ರೆ ಚಂದ, ಇಲ್ಲ ಅಂದ್ರೆ ಇದೇ ತಪ್ಪಾಗೋದು.
IIM ಏನೋ ಮನ್ಸು ಬ್ಯಾಂಗ್ಳೂರೇನೋ.
It's got shoot. ಅದು ಕಾನ್ವೊಕೇಶನ್ ಎಲ್ಲ ಇಲ್ಲೇ ನಡೆಯುತ್ತೆ ಆ ಸೀನಲ್ಲಿ. Then that's the place where this guy sits and sing the song, the famous song, and peace out. It's really good to be here.
ಬರ್ತೀಯಾ ಬಿಡು bro,
It's really very nice.
ಬರ್ತೀಯಾ ಬರ್ತೀಯಾ, 2 years ಅಲ್ಲಿ ಬರ್ತೀಯಾ.
Biggest campus in Bangalore.
Next ನಿನ್ನೆ ರ್ಯಾಪ್ ಸಾಂಗ್ಸ್ಗಳಿಗೆ ಇಲ್ಲೇ ಗ್ಲಿಮ್ಸ್ ತಗೋ.
Fuck it, bro. Wanna be
campus ನೋಡಿ ಗೈಸ್.
ಏ ಗೌತಮ್ ಹೇಳ್ದ ಕ್ವೈಟ್.
ಗೈಸ್ ಇವಾಗ ನಾವು ಆಡಿಟೋರಿಯಂಗೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಅದ್ರದ್ದು ಎಕ್ಸ್ಪೀರಿಯನ್ಸ್ ಮಾಡ್ಬಿಡೋಣ. ಓ ಓ ಓ ಓ
At 5:30, post lunch session is starting for you, 5:30 a.m. Eastern.
ಅಲ್ಲಿರೋ ಆಡಿಟೋರಿಯಂ ಇದು. ಲಿಟ್ರಲಿ ಎಷ್ಟು ಸಖತ್ತಾಗಿದೆ ಅಂದರೆ ಇದು ನೋಡೋರು ಅಟ್ಲೀಸ್ಟ್ ಇನ್ಸ್ಪೈರ್ ಆಗ್ಬೇಕು ನಮ್ಗಳಿಗೆ.
Bro, <clears throat> so we are giving a tour. This is a place where all those three friends sit here, drink here, and decide to go and pee on the principal's home. And then <laughs> that is the place where they hang their legs and sit and chill. ಅದೇ ಜಾಗದಲ್ಲಿ ಅವನು ಅವ್ನ ಡೇಟ್ ಬರ್ದ್ಬಿಟ್ಟು 27 ಸೆಪ್ಟೆಂಬರ್ ಅಂತ ಬರ್ದ್ಬಿಟ್ಟು ಇಲ್ಲೇ ಸಿಗಲ್ಲ 10 ವರ್ಷ ಆದ್ಮೇಲೆ ಅಂತ ಹೇಳ್ತಾನೆ.
IIMs ಇಂದ ಹೊರಗಡೆ ಬಂದ್ವಿ, ಸೈಕ್ ಎಕ್ಸ್ಪೀರಿಯನ್ಸ್ ಅನ್ಕೊಳ್ಳಿ. ಇದಕ್ಕೆ ಕ್ಯಾಂಪಸ್ 2 ಬೇರೆ ಇದೆ ಅಂತ ನನಗೆ ಗೊತ್ತಿರಲಿಲ್ಲ, ಇಲ್ಲಿ ಬಂದ್ಮೇಲೆ ಗೊತ್ತಾಗಿದ್ದು. ಇದು ಗೌತಮ್ ಹೇಳಿದ ಮಟ್ಟಿಗೆ ನನಗೆ 110 ಎಕರ್ಸ್ ಇದೆ ಅಂತ. ಬಟ್ ಎರಡನೇ ಕ್ಯಾಂಪಸ್ ಅಲ್ಲಿ ಪಾಯಿಂಟ್ ಎಲ್ಲ ಇದೆ, ಹಾಂ, ಅದ್ರಲ್ಲಿ 205 ಎಕರ್ಸ್ ಇದೆ, 1 to double.
205 ಏಕರ್ಸ್ ಇದೆ ಸೆಕೆಂಡ್ ಕ್ಯಾಂಪಸ್. ಆಮೇಲೆ ನಾವು ಇವತ್ತು ಓಡಾಡಿದ್ದು it was not even 10 or 15% of the campus.
ನಾನು ಇಷ್ಟು
There is still a lot of them.
Okay bro, ಹೇಗಿತ್ತು ಬ್ರೋ ಎಕ್ಸ್ಪೀರಿಯನ್ಸು?
ಇದೇ ಓಡಾಡ್ಸೋ ಸುಸ್ತಾಗೋಯ್ತು ಬ್ರೋ. ಆ ಕಾಲೇಜ್ ಹೋದ್ರೆ ಹೆಂಗಿರುತ್ತೆ ಹೇಳು.
ಈ ಡೇ ವ್ಲಾಗ್ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. IIMs ಮತ್ತು Industrial visit ಕಾಲೇಜಿಂದ ನಮಗೆ ಮಾಡಿಕೊಟ್ಟಿದ್ದು, ಇದಕ್ಕೆ ನಾವು ತುಂಬ thanks ಅಂತ ಹೇಳಬೇಕು ಕಾಲೇಜ್ಗೆ.
ನನ್
ಅದನ್ನು ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ. ಹಾಗೆ ಶೆಲ್ಡಿನ್ ಸರ್, ನೀವು ನಮ್ಮ ಬಸ್ಸಲ್ಲಿ ಇದ್ರಿಂದ ನಿಮ್ಗೆ ಏನು ಅನ್ನಿಸ್ತು? ನಮ್ಗೆ ಇವತ್ತಿನ ನಿಮಗೆಲ್ಲ?
ತುಂಬಾ ಖುಷಿ ಆಯ್ತು.
ಹಾಂ, ಓಕೆ.
ಸರ್, ನನ್ನ ಬಗ್ಗೆ ಏನು ಹೇಳ್ತೀರಾ ಏನಾದ್ರು ನನ್ನ ಬಗ್ಗೆ?
ಎಲ್ಲರೂ ಒಳ್ಳೆ ಹುಡುಗರ ತರ ಇದ್ರು. ಅದೇ ಎಲ್ಲರೂ.
MC ಮಾಡಿಸ್ಕೊಳ್ಳೋ ಎಲ್ಲ ಲಕ್ಷಣಗಳಿದೆ ಅಂತ ಹೇಳ್ಬೇಕು ಸರ್ ನೀವು.
ಐಶ್ವರ್ಯ ತುಂಬಾ ಚೆನ್ನಾಗಿ ಪ್ರೋಗ್ರಾಮ್ ನಡ್ಸ್ಕೊಟ್ರು.
ಬೇಕು ದೀಕ್ಷಿತ್.
Sure sure.
ಆಮೇಲೆ ಸೋಹನ್ ತುಂಬಾ ಚೆನ್ನಾಗಿ ಡಿಸಿಪ್ಲಿನ್ ಮೇಂಟೈನ್ ಮಾಡ್ತಾರೆ.
ಕಾಣಿಸ್ತಿದ್ದು ಸರ್ ಎಲ್ಲ. ಇವಳ್ದಂತೂ ಇನ್ನೊಂಥರ ಸ್ಪೆಷಲ್ ಇದೇ ಟ್ರಿಪ್ ಅಲ್ಲಿ. ಪಾಪ ಗಾಬರಿಯಾಗಿ ಹುಡುಗಿ ಹತ್ತು ಅವಳಿರೋದೇ ಇಷ್ಟು.
ಗೈಸ್, ಇನ್ನೊಂದ್ ಏನ್ ಹೇಳ್ಬೇಕು ಅಂದ್ರೆ ಸುನಿಧಿ ಭರತನಾಟ್ಯಂನಲ್ಲಿ ವಿದ್ವತ್ ಮುಗ್ಸಿದಾಳೆ. She is working as a professional.
ಯಾರಾದ್ರೂ ಬಂದು ಸೇರ್ಕೊಳ್ಳೋರಿದ್ರೆ ಬಂದು ಸೇರ್ಕೋಬಹುದು.
Classical dancer.
ಯಾರು ಬಂದು ಸೇರ್ಕೊಳ್ಳಂಗಿದ್ರೆ ಬಂದು ಸೇರ್ಕೊಬೋದು.
ಡಿಸ್ಕ್ರಿಪ್ಷನ್ ನಂಬರ್ ಹಾಕ್ತಾರೆ.
ಓಕೆ ಗೈಸ್, thank you. ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗ್ ಅಲ್ಲಿ.
ದೀಕ್ಷಾ ಬರ್ತಿಲ್ಲ, ಅವಳು ತೋರ್ಸು.
ಅಲ್ಲಿವರೆಗೂ ಕೀಪ್ ಟ್ರ್ಯಾಕಿಂಗ್. ನೋಡಿ, ಲಾಸ್ಟ್ ಅಲ್ಲಿ ಬಂದು ಇವಳಿಗೆ ಹೀಲ್ಸ್ ಎತ್ಕೊಂಡು ಓಡಾಡೋದೇ ಒಂದು ಕೆಲಸ ಆಗೋಗಿತ್ತು ಗೈಸ್.
ಗೈಸ್, ಅವಳ ಹೆಸರು ದೀಕ್ಷಾ ಅಲ್ಲ, ಅವಳ ಹೆಸರು ನೂಡಲ್ಸ್ ನೂಡಲ್ಸ್ ನೂಡಲ್ಸ್.
ಇದೇ ನೂಡಲ್ಸ್ ಇವತ್ತು.
ಅಮೃತ ಬಂದ್ಲು ಗೈಸ್ ಇವತ್ತು ಫುಲ್.
ಗೈಸ್, ಆಮೇಲೆ ಇದೇ ಒಂದು ಲೆಕ್ ಅಲ್ಲಿ ಇದ್ದಿದ್ದು Industrial visit ಅಲ್ಲಿ ಇದ್ದಿದ್ದು MD ಅವರು ಇವ್ರಿಗೆ ಒಂದು ಸಜೆಷನ್ ಕೊಟ್ಟರು. ಒಂದ್ ತಿಂಗಳು ನಮ್ಮ ಆಫೀಸಲ್ಲಿ ಏನಾದ್ರು ಕೆಲಸ ಮಾಡಿದ್ರೆ ಒಂದ್ ರೌಂಡ್ ಇವಳನ್ನ ಕಡಿಮೆ ಮಾಡಿಸ್ಕೊಡ್ತೀನಿ, ಒಂದ್ ರೌಂಡ್ ಇವಳನ್ನ ಕಡಿಮೆ ಮಾಡಿಸ್ಕೊಡ್ತೀನಿ. ಇದೆಲ್ಲ ಹಾಕಲ್ಲ.